ಶಿರಸಿಯ ಹೊಸ ಮಾರುಕಟ್ಟೆ ಆವರಣದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಜೂನ್ ಐದು ಮತ್ತು ಆರರಂದು ಹನ್ನೆರಡನೆಯ ಹಲಸಿನ ಮೇಳ ನಡೆಯಲಿದೆ ಎಂದು ಅಡಿಕೆ ಬೆಳೆಗಾರರ ಸಂಘದ ಉಪಾಧ್ಯಕ್ಷ ನಾರಾಯಣ ಹೆಗಡೆ ಗಡಿಕೈ ಹೇಳಿದರು.
ಜಿಲ್ಲಾ ಅಡಿಕೆ ಮತ್ತು ಸಾಂಬಾರು ಬೆಳೆಗಾರರ ಸಂಘ ಶಿರಸಿ ಹಾಗೂ ತೋಟಗಾರಿಕಾ ಇಲಾಖೆ, ಉತ್ತರ ಕನ್ನಡ ಸಾವಯವ ಒಕ್ಕೂಟ, ಕದಂಬ ಮಾರ್ಕೆಟಿಂಗ್ ಸೌಹಾರ್ದ ಸಹಕಾರಿ ನಿಯಮಿತ ಹಾಗೂ ಕೃಷಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಜೂನ್ ಐದು ಮತ್ತು ಆರರಂದು ಎರಡು ದಿನಗಳ ಹನ್ನೆರಡನೇ ಹಲಸಿನ ಮೇಳ ಹಾಗೂ ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗಡೆ ಅವರಿಗೆ ಸನ್ಮಾನ ಕಾರ್ಯಕ್ರಮ ಶಿರಸಿಯ ಹೊಸ ಮಾರುಕಟ್ಟೆ ಪ್ರಾಂಗಣದ ಕದಂಬ ಮಾರ್ಕೆಟಿಂಗ್ ಸೌಹಾರ್ದ ಸಹಕಾರಿ ಸಂಘದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಹೇಳಿದರು. ಈ ಕುರಿತು ಮಂಗಳವಾರ ಕದಂಬ ಮಾರ್ಕೆಟಿಂಗ್ನಲ್ಲಿ ಅಡಿಕೆ ಬೆಳೆಗಾರರ ಸಂಘದ ಉಪಾಧ್ಯಕ್ಷ ನಾರಾಯಣ ಹೆಗಡೆ ಗಡಿಕೈ ಸುದ್ದಿಗೋಷ್ಠಿ ನಡೆಸಿ, ಜೂನ್ ಐದು ಸಂಜೆ ನಾಲ್ಕು ಗಂಟೆಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮೇಳವನ್ನು ಉದ್ಘಾಟಿಸಲಿದ್ದಾರೆ. ಶಾಸಕ ಭೀಮಣ್ಣ ಟಿ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಕೃಷಿ ವಿಜ್ಞಾನಿ ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗಡೆಗೆ ಸಾರ್ವಜನಿಕವಾಗಿ ಸನ್ಮಾನಿಸಲಾಗುತ್ತಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ವಿಶ್ರಾಂತ ಕುಲಪತಿ ಡಾಕ್ಟರ್ ಎಸ್ಪಿ ದಂಡಿನ್, ಉತ್ತರ ಕನ್ನಡ ಜಿಲ್ಲಾ ಅಡಿಕೆ ಮತ್ತು ಸಾಂಬಾರು ಬೆಳೆಗಾರರ ಸಂಘದ ಅಧ್ಯಕ್ಷ M V Hegde Hulagod, biotechnology U A S G K V K ಬೆಂಗಳೂರಿನ ಪ್ರಾಧ್ಯಾಪಕರು ಡಾಕ್ಟರ್ ಶ್ಯಾಮಲಮ್ಮ, ತೋಟಗಾರಿಕಾ ಮಹಾವಿದ್ಯಾಲಯ ಡೀನ್ ಡಾಕ್ಟರ್ ಚಂದ್ರಶೇಖರ್ ಎನ್ ಹಂಚಿನಮನಿ, ಅರಣ್ಯ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ವಾಸುದೇವ್ ಸೇರಿದಂತೆ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು, ಟಿಎಸ್ಎಸ್ ಟಿಎಂಎಸ್ ಸಂಸ್ಥೆಯ ಮುಖ್ಯಸ್ಥರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು.
ಪ್ರಾರಂಭ ಆಗಿದ್ದು ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗಡೆ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ. ನಮ್ಮ ಭಾಗದ ಒಬ್ಬ ವ್ಯಕ್ತಿ ತೋಟಗಾರಿಕಾ ವಿಶ್ವವಿದ್ಯಾನಿಲಯದಲ್ಲಿ ಇಷ್ಟು ಉನ್ನತ ಹುದ್ದೆಗೆ ಹೋದದ್ದು ಇದು ಬಹುಶಃ ಎರಡು ಅಥವಾ ಮೂರನೇ ಬಾರಿ. ಡಾಕ್ಟರ್ ಆರ್ ಕೆ ಹೆಗಡೆ ಅವರು ಕೃಷಿ ವಿಶ್ವವಿದ್ಯಾನಿಲಯ ಧಾರವಾಡದ ಉಪಕುಲಪತಿಗಳಾಗಿದ್ದರು. ಅದರ ನಂತರ ಎನ್ ಕೆ ಹೆಗಡೆ ಅವರು ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಆಗಿದ್ದರು.
ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗಡೆ ಅವರು ಹಿಂದೆ ದೇವವಸಂತ ಕಾಲೇಜಿನಲ್ಲಿ ಅಲ್ಲಿ ಕೂಡ ಡೀನ್ ಆಗಿದ್ದರು. ಇಲ್ಲಿ ಸಂಶೋಧನಾ ವಿಭಾಗ ಏನಿದೆ ಶಿರಸಿಯಲ್ಲಿ ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ವಿಭಾಗ, ಅದರ ಮುಖ್ಯಸ್ಥರಾಗಿದ್ದರು. ನಂತರ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಡೀನ್ ಆಗಿ ಬಾಗಲಕೋಟೆಯಲ್ಲಿ ತೋಟಗಾರಿಕಾ ಮಹಾ ವಿಶ್ವವಿದ್ಯಾನಿಲಯದಲ್ಲಿ ನಿವೃತ್ತರಾಗಿದ್ದಾರೆ. ಹೀಗಾಗಿ ನಮ್ಮ ಭಾಗದ ಒಬ್ಬ ವ್ಯಕ್ತಿ ಇಷ್ಟು ಉನ್ನತ ಹುದ್ದೆಗೆ ಹೋಗಿ ಇಡೀ ಭಾರತದಾದ್ಯಂತ ಅವರ ಶಿಷ್ಯವೃಂದ ಬೇರೆ ಬೇರೆ ಸಂಶೋಧನಾ ಕೇಂದ್ರಗಳಲ್ಲಿ, ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ನಮಗೆ ಬೇಕಾದಂಥ ಯಾವ್ಯಾವ ಸಂಶೋಧನೆಗಳಿದೆಯೋ ಇದನ್ನೆಲ್ಲ ನಾವು ಅವರನ್ನು ಗುರುತಿಸೋದರ ಮೂಲಕ
ಜೂನ್ ಆರರಂದು ಮುಂಜಾನೆ ಹತ್ತು ಮೂವತ್ತರಿಂದ ವಿವಿಧ ವಿಚಾರಗೋಷ್ಠಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮೊದಲ ಗೋಷ್ಠಿಯಲ್ಲಿ ಪಶ್ಚಿಮ ಘಟ್ಟದ ಸಸ್ಯ ವೈವಿಧ್ಯ ಸಂರಕ್ಷಣೆ ಹಾಗೂ ಕೃಷಿಯಲ್ಲಿ ಅದರ ಮಹತ್ವ ಕುರಿತು ಡಾಕ್ಟರ್ ಎಸ್ ಪಿ ದಂಡಿನವರು ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಪ್ರಗತಿಪರ ಕೃಷಿಕ ಭಾರ್ಗವ್ ಶೀಗೆಹಳ್ಳಿ ಕಾರ್ಯವನ್ನು ಸಂಯೋಜನೆ ಮಾಡಲಿದ್ದಾರೆ. ಬಳಿಕ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಎರಡನೇ ಗೋಷ್ಠಿಯಲ್ಲಿ ಹಲಸಿನ ಉತ್ಪನ್ನಗಳ ಗುಣಮಟ್ಟ ಹಾಗೂ ಮಾರುಕಟ್ಟೆ ಕುರಿತು ಪ್ರಾಧ್ಯಾಪಕಿ ಡಾಕ್ಟರ್ ಎಸ್ ಶ್ಯಾಮಲಮ್ಮ ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಪಿಎಂಎಫ್ಎಂಇ ಯೋಜನೆಯ ಸಂಪನ್ಮೂಲ ವ್ಯಕ್ತಿ ಸುಜಯ್ ಭಟ್ ಅವರು ಪ್ರಾಸ್ತಾವಿಕ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ.
ನಾವು ಮುಂದಿನ ದಿನಗಳಲ್ಲಿ ದೇಶದ ಈ ಸಂಶೋಧನಾ ಕೇಂದ್ರಗಳ ಪ್ರಯೋಜನ ನಮ್ಮ ಭಾಗಕ್ಕೆ ಯಾವ ರೀತಿ ತಗೊಳ್ಬೇಕು, ಈ ಹಿನ್ನೆಲೆಯಲ್ಲಿ ಚಿಂತನೆ ನಡೆಸಿ ಅವರಿಗೊಂದು ಸನ್ಮಾನ ಮಾಡಬೇಕು ಅಂತ. ಅದಕ್ಕೆ ಯಾರನ್ನು ನಾವು ಕರಿಬೇಕು ಅಂತ ಯೋಚನೆ ಮಾಡಿದಾಗ ಡಾಕ್ಟರ್ ದಂಡಿನ್ ಅವರು ಭೂತಪೂರ್ವ ಉಪಕುಲಪತಿಗಳು, ತೋಟಗಾರಿಕಾ ಮಹಾವಿದ್ಯಾಲಯ, ಅವರು ಇದಕ್ಕೆ ಸೂಕ್ತ ವ್ಯಕ್ತಿ ಅಂತ ಅವ್ರನ್ನ ಆಯ್ಕೆ ಮಾಡಿ ಅವರನ್ನು ಸಂಪರ್ಕ ಮಾಡಿದಾಗ ಕೇವಲ ಸನ್ಮಾನ ಮಾತ್ರ ಸಾಲದು, ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ ಅಂತ ಅವರ ಸೂಚನೆ ಬಂತು. ಈ ಹಿನ್ನೆಲೆಯಲ್ಲಿ ಕೃಷಿ ನವೋದ್ಯಮಗಳ ಒಂದು ಮೇಳವನ್ನು ಕೂಡ, ಆಮೇಲೆ ಹಲಸಿನ ಮೇಳ, ಆಮೇಲೆ ಹಲಸಿನ ತಳಿಗಳ ಸಂರಕ್ಷಣೆ, ಈ ರೀತಿ ಹಲವು ಕಾರ್ಯಕ್ರಮವನ್ನು ಇದ್ರ ಜೊತೆ ನಾವು ಜೋಡಿಸಿದ್ದೇವೆ. ಇದರಲ್ಲಿ ಇದು ಕೇವಲ ನಮ್ಮದಷ್ಟೇ ಅಲ್ಲ, ಇದಕ್ಕೆ ಯಾವ ಸಂಸ್ಥೆ ಅಡಿ ಮಾಡಬೇಕು, ಒಂದು ಸಾರ್ವಜನಿಕ ಸನ್ಮಾನ ಅವ್ರಿಗೆ ಮಾಡಬೇಕು. ಅದಕ್ಕೆ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಅಡಿಕೆ ಮತ್ತು ಸಂಬಾರ ಬೆಳೆಗಾರರ ಸಂಘ ಅದು ಮಾತೃ ಸಂಸ್ಥೆಯಾಗಿ ಇಟ್ಟುಕೊಂಡು ನಾವು T S S, T M S, Kadamba ವಿವಿಧ ಸಂಘ ಸಂಸ್ಥೆಗಳನ್ನು ಸಂಪರ್ಕ ಮಾಡಿದ್ವಿ.
ಮಧ್ಯಾಹ್ನ ಹನ್ನೆರಡು ನಲವತ್ತೈದರಿಂದ ಮೂರನೇ ಗೋಷ್ಠಿಯಲ್ಲಿ ಹಲಸಿನ ತಳಿ ವೈವಿಧ್ಯ ಸಂರಕ್ಷಣೆ ಹಾಗೂ ಕೃಷಿ ಕುರಿತು ಪ್ರಗತಿಪರ ಕೃಷಿಕ ರಾಜೇಂದ್ರ ಹಿಂಡುಮನೆ ಹಾಗೂ ರಾಜೇಂದ್ರ ಹೆಗಡೆ ನೈಗಾರ್ ಅವರು ಉಪನ್ಯಾಸ ನೀಡಲಿದ್ದಾರೆ. ಪ್ರಗತಿಪರ ಕೃಷಿಕರ ಮಹೇಶ್ ಹೆಗಡೆ ಕಾನ್ಗೋಡ್ ಅವರು ಸಂಯೋಜನೆ ಮಾಡಲಿದ್ದಾರೆ. ಮಧ್ಯಾಹ್ನ ಒಂದು ಹದಿನೈದರಿಂದ ನಾಲ್ಕನೇ ಗೋಷ್ಠಿಯಲ್ಲಿ ಮೌಲ್ಯವರ್ಧಿತ ಕೃಷಿ ಹಾಗೂ ಆಹಾರ ಉತ್ಪನ್ನಗಳು ನವೋದ್ಯಮಿಗಳಿಗೆ ಮಂಥನ ಕುರಿತು ಸಂವಾದ ನಡೆಯಲಿದೆ. ಕದಂಬ ಮಾರ್ಕೆಟಿಂಗ್ ಸೌಹಾರ್ದ ಸಹಕಾರಿಯ ನಿರ್ದೇಶಕ ನಾರಾಯಣ ಹೆಗಡೆ ಗಡಿಕೈ ಗೋಷ್ಠಿಯ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸ್ಕೋಡ್ವೇಸ್ ಶಿರಸಿ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅವರು ವಿಷಯ ಪ್ರಸ್ತಾಪನೆ ಮಾಡಲಿದ್ದಾರೆ ಎಂದು ಹೇಳಿದರು.
ಆಮೇಲೆ ಈ ರೀತಿ ಹಲಸಿನ ಮೇಳ ಹಾಗೂ ಕೃಷಿ ನವೋದ್ಯಮಗಳ ಸಮಾವೇಶ ಮಾಡಬೇಕು ಅಂತಾದಾಗ ತೋಟಗಾ ತೋಟಗಾರಿಕಾ ಇಲಾಖೆ, ಆಮೇಲೆ ಕೃಷಿ ಇಲಾಖೆ, ಆಮೇಲೆ ಕೃಷಿ ವಿಜ್ಞಾನ ಕೇಂದ್ರ, ತೋಟಗಾರಿಕಾ ಮಹಾವಿದ್ಯಾಲಯ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ಇವರೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಲಿಕ್ಕೆ ಒಪ್ಕೊಂಡ್ರು, ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಸೊ ಈ ಎಲ್ಲ ಸಂಘಟನೆಗಳ ಸಮನ್ವಯದೊಡನೆ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಇದು ಒಂದು ದೃಷ್ಟಿಯಲ್ಲಿ ತುಂಬ ಹೆಕ್ಟಿಕ್ ಆದಂಥ ಕಾರ್ಯಕ್ರಮ. ಐದನೇ ತಾರೀಕು ಪ್ರಧಾನವಾಗಿ ಲಕ್ಷ್ಮೀನಾರಾಯಣ ಹೆಗಡೆ ಸನ್ಮಾನ ಕಾರ್ಯಕ್ರಮ ಮತ್ತು ಈ ಒಂದು ಮೇಳದ ಉದ್ಘಾಟನೆ. ಇದಕ್ಕೆ ನಮ್ಮ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅವರು ಉದ್ಘಾಟಕರಾಗಿ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ವಿಶ್ವೇಶ್ವರ ಹೆಗಡೆ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತಂದರೆ, ಈ ಹಲಸಿನ ಸಂಸ್ಕರಣೆ ಬಗ್ಗೆ ಏನೋ ಒಂದು ವಿಧಾಯಕ ಕೆಲಸ ಆಗಬೇಕು ಅಂತ ಅವ್ರು ತುಂಬ ಕೆಲಸ ಮಾಡ್ತಾ ಇದ್ದಾರೆ. ನಾವು ಪತ್ರ ಹಾಕಲಿಕ್ಕೆ ವಿಳಂಬ ಮಾಡಿದ್ರು, ಅವರು ವಿಳಂಬ ಮಾಡಲಿಲ್ಲ. ನಿಟ್ಟೆಯಲ್ಲಿರ್ತಕ್ಕಂಥ ಡೀಮ್ಡ್ ಯೂನಿವರ್ಸಿಟಿ ಈಗಾಗಲೇ ಕೇಂದ್ರ ಸರ್ಕಾರ.
ಹೊಸ ತಲೆಮಾರಿನ ಕೃಷಿಕರ ಮುಂದಿರುವ ಅನನ್ಯ ಸಾಧ್ಯತೆಗಳು ಎನ್ನುವ ವಿಷಯದ ಕುರಿತು ಆಕಾಶವಾಣಿಯ ನಿವೃತ್ತ ಕಾರ್ಯಕ್ರಮ ಸಂಯೋಜಕ ದಿವಾಕರ್ ಹೆಗಡೆ ಕೆರೆಹೊಂಡ ಅವರ ವಿಶೇಷ ಉಪನ್ಯಾಸವಿದೆ. ಮಂಜುನಾಥ್ ಹೆಗಡೆ ಮಾವಿನಕೊಪ್ಪ ಅವರು ಮೇಳದ ನಿರ್ಣಯಗಳನ್ನು ಮಂಡಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಹಲಸಿನ ತಳಿ ಸಂರಕ್ಷಣೆ ಮಾಡಿರುವ ಉತ್ಸಾಹಿ ರೈತರಿಗೆ ಹಾಗೂ ಉದ್ಯಮಿಗಳಿಗೆ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು. ಈ ವೇಳೆ ಪ್ರಮುಖರಾದ ಎಂವಿ ಹೆಗಡೆ, ಅನಂತ್ ಆಶೀಸರ, ಗಣೇಶ್ ಭಟ್ ಉಪ್ಪೋಣಿ, ರಮೇಶ್ ಹೆಗಡೆ ಕಾನ್ಗೋಡ್, ಸತೀಶ್ ಹೆಗಡೆ, ವಿಶ್ವೇಶ್ವರ ಭಟ್ ಕೋಟೆಮನೆ, ವಿಕಾಸ್ ಹೆಗಡೆ, ಆದರ್ಶ್ ಹೆಗಡೆ ಇದ್ದರು. Nudisiri news desk, Sirsi.